ಮಾವ, ಊಟ ಹಾಕ ಬರ್ಲಾ?
ಅಲ್ಲೇ ಅಡುಗೆ ಮಾಡ್ಬಿಟ್ಟ?
ಇಲ್ಲ, ಮೀನು ಸಾರು ಮಾಡಿದ್ದು, ಅದಕ್ಕೆ ತಗೊಂಡು ಹೋಗು ಅಂತ ಅಂತ ಅಮ್ಮ ತಂದ್ಬಿಟ್ಟು ಅಕ್ಕಿ ಹಾಕಿನಿ, ಅನ್ನ ಮಾಡಿನಿ ಕತ್ತೆ ತರನ.
ಮಾಡ್ತೀರಿರವ, ಆಮೇಲೆ ಆಮೇಲೆ ಊಟ ಮಾಡ್ತೀನಿ. ನನಗೇನು ಗೊತ್ತು ನೀವು ಬರ್ತಿದ್ದೀರಿ ಅಂದ್ಬಿಟ್ಟು ಹೋಟ್ಲ್ ಇಡ್ಲಿ ತಿನ್ಬಿಟ್ಟೆ ಕಣವ. ಮಧ್ಯಾಹ್ನ ಕುಣ್ತೀನಿ ಬಿಡು, ಅನ್ನ ಮಾಡಿದ್ದಿಲ್ಲ ಹೆಂಗುವೆ ಅದನ್ನೂ ಸಾರ್ನುವೆ.
ಹ್ಞೂ ಸರಿ ಮಾವ, ಆಯಿತು.
ಎಲ್ಲವನು?
ಅದು ಹೋದ್ರು ಅವ್ರು ನಾನು ಬಿಟ್ಬಿಟ್ಟು ಹೋದ್ರು.
ಹ್ಞೂ ಆಯಿತು ಮಗ, ಆಗಿದ್ದಾಯ್ತು ಹೋಗಿದ್ದಾಯ್ತು. ಇನ್ಮೇಲೆ ನನಗೂ ಭಾಳ ಬೇಜಾರಾಯಿತು. ನಾನು ಹಂಗೆಲ್ಲ ಇದು ಮಾಡಬಾರ್ದಾಗಿತ್ತು, ಅವಳು ಕೂಡ ಸೇರ್ಕೊಂಡು ಮತ್ತೆ ಕುಟೆ ನನಗೆಲ್ಲ ಆಡ್ಬಾರ್ದಾಗಿತ್ತು ಅಂತ ಅನ್ನಿಸ್ತು. ಆದರೆ ಏನು ಮಾಡಿಯವ, ಸಮಯ ಸಂದರ್ಭ ಎಂಥರ ಮನೇಲೂ ಸಮಯ ಸಂದರ್ಭದಲ್ಲಿ ಮಾತುಕತೆ ಬಂದ್ಬಿಡ್ತವೆ. ಅದಕ್ಕೆ ಬೇಜಾರು ಮಾಡ್ಕೊಬೇಡ ಕಣವ.
ಪರವಾಗಿಲ್ಲ ಬಿಡಿ ಮಾವ. ಹ್ಞೂ ಆಯಿತು, ಇನ್ನೇನು ಮಾಡೋಕ್ಕಾಯ್ತದೆ. ನೀವು ಅಷ್ಟೇ ಮಾವ. ಹ್ಞೂ ನಿಜವಾಗ್ಲೂ ನಾನು ಅವತ್ತು ತಪ್ಪಾಯ್ತು ಅಂದ್ಬಿಟ್ಟು ಅತ್ತೆ ಕೇಳ್ಕೊಂಡು ಇರೋದ ಅಂತಾನೆ ಅನ್ಕೊ ಬಂದಿದ್ದು. ಇನ್ನು ಯಾವತ್ತೂ ಅತ್ತೆ ಹೇಳೋ ಗಂಟ ಹೋಗ್ಬಾರ್ದು, ಎಲ್ಗೂ ಚೆನ್ನಾಗಿರ್ಬೇಕು, ಇಷ್ಟಪಟ್ಟು ಖರ್ಚಾಕ ಮದುವೆ ಮಾಡ್ಕೊಂಡವ್ರೆ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿರ್ಬೇಕು ಅಂತ ನನಗೂ ಆಸೆ ಆಗಿದ್ದು ಮಾವ. ಆದರೆ ಏನು ಮಾಡಿರಿ, ಪರಿಸ್ಥಿತಿ ಆ ಥರ ಇತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ ಮಾವ. ಅವರು ಜಗಳ ಮಾಡ್ಕೊಂಡು ಕರ್ಕೊ ಹೋಗಿದ್ದು ಅನ್ನೋದು ಬಿಟ್ರೆ ನನಗೇನು ಹೋಗ್ಬೇಕು ಅನ್ನೋ ಇಷ್ಟ ಐತಿದ್ದಿಲ್ಲ ಮಾವ.
ಆಯಿತು ಬಿಡ್ಲ, ಈಗ ನಂಗೇನು ಗೊತ್ತಿಲ್ವಾ. ಆಮೇಲೆ ನನಗೆಲ್ಲ ಅರ್ಥ ಆಯ್ತು ಕಣ್ ಸುಮ್ಕಿರ್ ಮಗ, ಅರ್ಥ ಆಯ್ತು ಕತೆ. ನನಗೂ ಯತ್ನೆ ಮಾಡಿ ಇಟ್ಟು ಸೊಪ್ಪಿಲ್ಲ ನೋಡ್ಲಿವ್ನಿ, ಏನು ಮಾಡಿಯೇ?
ಮಗ ಲವ್ ಮಗ.
ಓ ಜಯಣ್ಣ ಬಣ್ಣ ಒಳಕ್ಕೆ. ಓ ಮಗ ಯಾವಾಗ ಬಂದವ?
ಬೆಳಿಗ್ಗೆ ಬಂದೆ.
ಓ, ಬೆಳಿಗ್ಗೆ ಬಂದ. ಅಣ್ಣ ಬಾ ಕೂತ್ಕೋ.
ಬನ್ನಿ ಕೂತ್ಕೊಳ್ಳಿ ಮಾವ, ಕುಂತ್ಕೊಂಡು ಮಾತಾಡ್ತೀರಿ, ಕಾಫಿ ಮಾಡ್ಕೊ ಬರ್ತೀನಿ.
ಹ್ಞೂ ಸರಿ ಕಣವ, ಆಯಿತು ಹೋಗು. ಏನೋ ಹ್ಞೂ ಕರ್ಕೊಂಡೆ ಬಂದ್ಬಿಟ್ಟಿದೀಯೇ. ಇನ್ನೇನು ಮಾಡ್ದನ ಮನೇಲಿ, ಏನು ಒಳಗೆ ಪೋರ್ಸಾಕು ಏನು ತಗೇತು ಹೋಗು. ಹೆಂಗ್ಸ್ರು ಇಲ್ದೋದ್ ಮನೆ ಎಲ್ಲ ಕಣ ಮಾತ್ರ ಕರ್ಕ ಬಂದಿದ್ದೀಯಲ್ಲ ಹೇಳು, ಅದಕ್ಕೆ ಕೇಳಬೇಕು. ಅಯ್ಯೋ ಆ ಬಡ್ಡೆ ಇದೆ ಏನು ಸಾಮಾನು ಇದ್ದಾನ ಅವನು, ನನ್ನ ಮಗ ಒಪ್ಪನ, ಅವನು ಒಪ್ಪನಿಲ್ಲ. ಆಮೇಲೆ ನಾನು ಸೊಸೆ ಊರಿಗೆ ಹೋದೆ, ಅವಳು ಸದ್ಯಕ್ಕೆ ಅಲ್ಲಿ ಇದ್ದಿದ್ದಿಲ್ಲ ಮೈಸೂರಲ್ಲಿ, ಅವ್ರ ಊರಿಗೆ ಹೋಗಿದ್ಲು. ಒಂದಿನ ಮನೆ ಕಟ್ಟ ಕಾಯ ಮಾಡ್ತಾರೆ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ಲ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟೆ ನಾನು. ಅವ್ನು ಯಾವಾಗ ಬುರ ಮಟ್ಟ ಕಾಣೆ ಅಂತ ಗೊತ್ತಾಯ್ತು ನನಗೆ. ಈ ನನ್ನ ಮಗನ ಹಚ್ಕೊಂಡ್ರೆ ಆಯ್ಕಿಲ್ಲ ಅಂದ್ಕೊಂಡು ಅಲ್ಲಿಗೆ ಹೊಂಟೋದೆ. ಅಲ್ಲಿ ಹೋದಾಗ ನನ್ನ ಬೀಗ್ತಿ ಎಲ್ಲ ಇದ್ರಲ್ಲ, ಅವ್ರನ್ನ ಕಳಿಸಿ ಯಾಕೆ ಹಿಂಗೆ ಹಿಂಸೆ ಆಗ್ಬಿಟ್ಟದೆ, ಅವಳು ಬೇರೆ ಹೋಗಿ ಹಿಂಗೆ ಕೂತವಳೆ, ಮನೆ ಒಳಗೆ ಭಾಳ ತೊಂದರೆ ಆಯ್ತದೆ ಅಂತೆಲ್ಲ ಹೇಳ್ದೆ. ಹಂಗೆ ಹೇಳಿದ್ಮೇಲೆ ಪಾಪ ಅಕ್ಕ ಆಯಿತು ಹೇಳ್ತೀನಿ ಬಿಡೋಣ ಅಂದ್ಬಿಟ್ಟು ಪಾಪ ಹೇಳಿ ಕಳ್ಸೋರು. ಒಳ್ಳೆ ಜನ, ಅವ ಅಣ್ಣ ಒಂಚೂರು ಕಿರಿಕು, ಪಾಪ ಅಕ್ಕ ಮಾತ್ರವ ಭಾಳ ಒಳ್ಳೇದು ಕನ್ನಡ ಮಾತ್ರವ, ಸುಮ್ಮನೆ ಹೇಳೋದಲ್ಲ. ಮಗಳಕ್ಕಿಂತ ಹೆಚ್ಚಾಗಿ ನೋಡ್ಕೊಳೋದಲ್ಲಣ್ಣ. ಇವತ್ತು ಮಕ್ಕಳುಗಳ್ನ ಹೆಚ್ಚು ನೋಡ್ಕೊಳಕ್ಕಿಲ್ಲ ಅಂಥದ್ರಲ್ಲಿ ಮಲ್ತಾಯಿ ಆಗಿದ್ರು ಭಾಳ ಪ್ರೀತಿನ ಸಾಕತ್ತೆ ಮಾತ್ರ ವೇಣ. ನನ್ನ ಸೊಸೆಯ ನೋಡಿದ್ರೆ ಭಾಳ ಖುಷಿ ಆಯ್ತದೆ. ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಮಾತಾಡ್ಕೊಂಡಿರ್ತಾರೆ ಅಂದಿರಿ, ಯಾವ ಹೂವು ಮಕ್ಕಳು ಇರಕ್ಕಿಲ್ಲ ಅಷ್ಟ್ರ ಮಟ್ಟ ಚೆನ್ನಾಗವ್ರೆ ಮಾತ್ರ. ಒತ್ನಾಕ ಭಾಳ ಒಳ್ಳೇದು ಮಾತ್ರ ಅಕ್ಕ. ತೂಗ್ಬಿಟ್ಟಾಗ ನಾವು ಒಂದು 2-3 ಸತಿ ಹೋಗಿವ್ರ ಊರಿಗೆ, ಇವಳು ನಮ್ಮ ಮಟ್ಟಳು ನಾನುವೇ. ಏನು ಎಸದಕ್ಕ ಹೋಗಿದಣ. ಅಯ್ಯೋ ಫೋನ್ ಎತ್ತತಿಲ್ಲ ಕಣೋ, ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟಾಳೆ, ಅದೇನೋ ಬ್ಲ್ಯಾಕ್ ಲಿಸ್ಟ್ ಹಾಕಬಿಟ್ಟಿದ್ದಾಳೆ, ನಾವು ಯಾಕೆಲ್ಲ ಹಾಕ್ಸ್ಕೊಬಿಟ್ಟಾಳೆ ಇಕ್ಳ ಕೈಲಿ. ಫೋನ್ ಮಾಡಿ ಫೋನ್ ಹೋಯ್ತಲ್ಲ, ಅಲ್ಲಿ ಹೋದ್ರೆ ಉಗಿಸ್ಕೊ ಬರ್ಬೇಕಾಯ್ತದಲ್ಲ ಕೆಂಪಾಕೊಂಡ್ ಕೈಲಿ ಅನ್ಕೊಂಡು ಹಂಗೆ ಇದು ಮಾಡ್ತಾ ಕುಂತೀವಿ. ಫೋನಲ್ಲಿ ಚೆನ್ನಾಗಿ ತೊಳೀತು, ಇನ್ನು ಎದುರು ಬದ್ರು ಹೋಗಿ ಉಗಿಸ್ಕೊ ಬರ್ಬೇಕಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಿವ್ನಿ. ಹಾಳಾದ್ಬಿಟ್ಟಿದೆ ನಾನು ಸುಮ್ಮನಿರತ್ತಾಗೆ. ನಾನು ಅವತ್ತರಿಂದ ಏನು ಕೆಲಸ ಇತ್ತಿಲ್ವಾ, ಏನು ಬೆಳಗವು ಒಸಿ ಅಲ್ಲ ಕಣೋ, ಅವತ್ತಿಂದನೂ ಇರೋ ಬರುವ ನಾನು ಗುಡ್ಡಿ ಹಾಕಿನಿ, ಅಡುಗೆ ಮನೆ ತುಂಬವ ಆ ಕಸ ತೊಡ್ದಿಲ್ಲ. ಏನು ಇವತ್ತು ಮಂಗಳವಾರ ನಮ್ಮ ಮನೆ ಏನು ಚೆನ್ನಾಗಿ ಮಡಿಕೊಳ್ಳೋಳು, ತಾಸ್ಕೊಂಡು ಗುಡ್ಸ್ಕೊಂಡು ದೀಪ ಹಾಕಿಸ್ಕೊಂಡು ಅಷ್ಟು ಚೆನ್ನಾಗಿ ಮಡಿಕೊಳ್ಳೋಳು ದೇವಸ್ಥಾನದಾಗೆ. ಮನೆ ನೋಡ್ರೆ ನನಗೆ ಅಸಹ್ಯ ಆಗ್ತದೆ ಅಷ್ಟ್ರ ಮಟ್ಕದೆ. ಹೆಂಗಾರು ಮಾಡಿ ಹೋಗಿ ಕರ್ಕೊಬರೋದ ಅಂದರೆ ಫೋನ್ ಮಾಡಿದ್ನಲ್ಲ ಅವತ್ತು, ಹೋಗಾರ ಹೊತ್ತೆ ಕೊಟ್ಬಿಟ್ಲು. ಅವ ಅಕ್ಕನೋ ಬಾಯಿಗೆ ಬಂದಂಗೆ ಉಗ್ದಿ ಅಂತ ತೊಳೀತು. ಅವ್ರು ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ, ಅದ್ರ ಏನು ಮಾಡಿಯೇ ಅಲ್ಲಿ ಹೋದ್ರೆ ಅದೇನು ಒಡಗಿಡ್ ಕಳ್ಸೋರು. ಮೊದಲಿನ ಬಾವ ಬಂದು ಹೊಡೆದ್ಬಿಟ್ಟು ಹೋಗೋನೆ, ಅಲ್ಲಿ ಹೋಗ್ಬಿಟ್ರೆ ಎಲ್ಲ ಸೇರ್ಕೊಂಡು ಈಗ ಮಾದೇವ ಗೋವಿಂದ ಇವ್ ನಮ್ಮ ಬಾವ ಎಲ್ಲ ಸೇರ್ಕೊಂಡು ಒಂದೊಂದು ಏಟು ಹೋದ್ರೆ ನಾನಿಲ್ಲ, ಏನು ಮಾಡನೆ. ಇಲ್ಲೇನೋ ಒಬ್ಬ ಬಂದು ಹೊಡೆದ ಕರ್ಕೊಂಡೆ, ಅಲ್ಲಿ ಹೋದ್ಮೇಲೆ ಎಲ್ಲ ಸೇರ್ಕೊ ಹೊಡೆದ್ರೆ ಏನು ಮಾಡಿಯೋ, ಬರೀ ಎರಡು ಎರಡು ಏಟ್ ಹಾಕೋರು ಸಾಕು, ನನ್ನ ಕತೆ ಮುಗೀತದೆ. ಅದಕ್ಕೆ ಹಿಂದೆ ಮುಂದೆ ನೋಡ್ತೀನಿ ಹೆಂಗೆ ಮಾಡನೆ ಅಂತ. ನನಗಂತೂ ಮನೆ ಒಳಗೆ ಹೋಗೋಕ್ಕಾಯ್ತಿಲ್ಲ ಕಣೋ. ಏನು ವಾಸನೆ ಬಂದು ಕೂತದೆ ಮನೆಯೆಲ್ಲ, ಹೊಸಿ ದಿವಸ ಆಯ್ತಾ. ನಾನು ಹಂಗುವೆ ಹಿತ್ಲಲ್ಲಿ ಕೂತ್ಕೊಂಡು ಮುಂದ್ಗಡೆ ಕೂತ್ಕೊಂಡು ಬೆಳಗಿದ್ರೆ ಏನಾರು ಅನ್ಕೋತಾರೆ ಅನ್ಕೊಂಡು ಆ ಸಿಂಕಲ್ಲಿ ಬೆಳಗೋಕ್ಕೂ ತಾವಿಲ್ದಂಗೆ ಮಾಡ್ಕೊಬಿಟ್ಟಿನಿ. ಅದಕ್ಕೆ ಎಲ್ಲ ನುಣ್ಗೆ ಈಗ ಒಂದು 4 ದಿವಸ ರೀ ಹಿಂದ್ಗಡೆ ಕೊಟ್ಕೆ ತಾವು ಒಪ್ಪರದಲ್ಲ ಅಲ್ಲಿ ಹಿಂದಿಕ್ಕದಂಗೆ ಪಾತ್ರೆಗಳು ತಗೊಂಡೋಗಿ ಅದು ಬೆಳಗ್ತಾ ಕುಂತೀನಿ. ಇವನು ಅದು ಎಲ್ಲಿದ್ದ ಕಣೆ ಅವನು ರಾಮಕೃಷ್ಣಣ್ಣ ಬೋಗ್ ನೋಡ್ಬಿಟ್ಟು ನಾ ಚೂಸ್ ಮಾಡ್ಬಿಟ್ಟ ಕಣ, ಏನೋ ಹೆಂಗ್ಸ್ನಾಗ ಪಾತ್ರೆ ಬೆಳಗ್ತಾ ಕುಂತಿದ್ದಿಲ್ಲ ಅಂತ. ನನಗೆ ಒಂದು ಇಡೀ ನಾಚಿಕೆ ಆಗೋಯ್ತು, ಥೂ ಎಂತ ಅವನು ಹೆಂಗೆ ಸಿಕ್ಕಾಕಬಿಟ್ಟೆ ಅಂದ್ಬಿಟ್ಟು. ಆ ಬಡಿಯೋದನ್ನ ಬುದ್ಧಿ ಗೊತ್ತಲ್ಲ ನಿನಗೆ, ಹೋಟ್ಲ್ ಅಂಗಡಿ ತಾವೆಲ್ಲ ಹೇಳ್ತಾ ಕುಂತಾನೆ, ಹಿಂಗೆ ಪಾತ್ರೆ ಬೆಳ್ತಾ ಕೂತಿದ್ದ ಜಯಣ್ಣ ಪಾತ್ರೆ ಬೆಳ್ತಾ ಕುಂತಿದ್ದ ಅಂತವ. ತುಂಬ ಹೇಳ್ಕೊಂತಿರ್ತಾ ಕೂತಾನೆ ಕಣ, ನನಗೆ ನಾಚಿಕೆ ಆಗ್ಬಿಡ್ತು. ಬಾಯಿ ಸರಿಲ್ಲ ಕಣಪ್ಪ, ಏನಾರು ಒಂದು ಸಿಕ್ಕೂರ್ ಸಾಕು ಅದನ್ನೇ ದೊಡ್ಡದು ಮಾಡ್ತಾನೆ, ಡಂಗುರ ತಕ ಸಾರ್ತಾನೆ. ಹಿಂಗೆ ಆಗಿರೋದು ಈಗ. ಅಯ್ಯೋ ಹೋಗತ್ತಾಗ ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣ, ಟೆನ್ಷನ್ ಆಗ್ಬಿಟ್ಟದೆ. ಅಲ್ಲಿ ಹೋಗೋಕ್ಕೂ ಭಯ, ಏನಂದ್ರು ಏನು ಅಂತ. ಏನು ನೋಡ್ತೀನಿ ನಾಳೆ ಕೊನಾಡ್ದು ಹೆಂಗಾರು ಮಾಡಿ ಧೈರ್ಯ ಮಾಡಿ ತಾನು ಹೋಗ್ತೀನಿ. ಅದು ಏನಂದದ ಹಾಗೆ ಬಿಡ್ಲಿ, ಹೊಡೆದ್ರು ಹೊಡ್ಕೊಳ್ಳಿ ಬಿಡಿದ್ರು ಬಡ್ಕೊಳ್ಳಿ, ನಾನು ಏನು ಮಾಡೋಕ್ಕಾಗಿಲ್ಲ, ನಾನೇನು ಬೇಕು ಅಂತ ಇದು ಮಾಡಿಲ್ಲ ಅಂದ್ಕೊಂಡು ಇದು ಮಾಡ್ತೀನಿ. ಇನ್ನೇನು ನಿನ್ನ ಎಷ್ಟಿ ಸಮಾಚಾರ ಏನೋ? ಅವಳದೇನೋ ಅವಳೇ ಇದು ಅವಳೇ ಅಲ್ಲಿ ಇನ್ನೆಲ್ಲಿದ್ದಳು, ಕಮಲಾಕರ್ ಮನೆ ಏನೋ ಇದ್ದಾಳಂತೆ, ಅಲ್ಲಿ ಅವನು ಮಗಳಿಬ್ರು ಸೇರ್ಕೊಂಡಿದ್ದಾರಂತೆ. ಅವಳೇ ಕೂಲಿ ಮಾಡ್ಕೊಂಡು ತಿಂತಾಳೆ, ಅವಳ ಜೊತೆಗೆ ಇವಳು ಬೇರೆ ಹೋಗಿ ಸೇರ್ಕೊಂಡಾಳೆ. ಏನು ಮಾನ ಬರೋದಿದ್ದು ಹಾಕೋಬೇಡಿ ಓಕೆ. ಏ ಕಾಮ್ಲಾಕಂತವೇ ಏನು ಬಂದು ಪಾಪ ಸುಮ್ಕಿರು, ಅವ ಅಕ್ಕನಿಗೆ ಕಷ್ಟ ಹಾಕಿ ಕೂತದೆ. ಈಗ ಏನು ಮಡಿಕೊಂಡು ಕೂತಿದ್ದಾಳ ಪಾಪ ಪಾಯಿ, ಅವಳ ತವೆಲ್ಲಿ ಬಂದದು. ಈಗ ಮೂರು ಜನ ಸಂಸಾರ ಸಾಕಬೇಕು ಅಂದ್ರೆ ಏನು ಕಮ್ಮಿ ಮರಿಯ, ಏನೆಲ್ಲ ಉಪ್ಪು ಎಣ್ಣೆ ಬಂಗ ಅಂದ್ಕೊಂಡು ಎಲ್ಲನೂ ಒದ್ಗಿಸ್ಕೊಂಡು ಹೊಸಿ ಕಷ್ಟ ಆದದ ಪಾಪ. ಎಲ್ಲಿ ತಂದಳು ಅವಳ ಜೀವನ ಮಾಡೋದು ಅವಳು ಕಷ್ಟ ಕುಂತದೆ. ಅಂಥದ್ರಲ್ಲಿ ಇಬ್ಬರಲ್ಲಿ ಎಕ್ಸ್ಟ್ರಾ ಸೇರ್ಕೊಂಡ್ರೆ ಅಕ್ಕ ಪಾಪ ಎಲ್ಲಿ ತಂದಕ್ಕಳು. ಏನಣ್ಣ ಏನಾದ್ರು ಮಾಡ್ಕೊಳ್ಳಿ, ನನಗೇನು ಹಿಟ್ಟು ಸೊಪ್ಪುಗೆ ತೊಂದರೆ ಆಗಿತ್ತು. ಈಗ ಸದ್ಯಕ್ಕೆ ನಾನು ಸೊಸೆ ಕರ್ಕೊ ಬಂದೆ, ಅಣ್ಣನಿಗೆ ಮಾಡ್ತಾಳೆ, ಅದೇನೋ ಅಲ್ಲೇ ಮೀನು ಸಾರ ಮಾಡಿದ್ರಂತೆ, ಕೊಡ್ತಂತೆ ರತ್ನಕ ತಗೊಬಂದವಳೆ, ಅನ್ನ ಮಾಡಿ ಊಟ ಮಾಡಿ ಅಂತ ಅಂದ್ಲು. ನಾನು ಹಾಳಾಗ್ಬಿಟ್ಟಿದ್ದೆ ಹೋಟ್ಲಂತೇನೆ ಇಡ್ಲಿ ತಿನ್ಬಿಟ್ಟೆ ಇವತ್ತು ಹೋಟ್ಲಲ್ಲಿ, ನನಗೇನು ಗೊತ್ತು ಇವತ್ತೇ ಬರ್ತಾರೆ ಅಂತ ತಿನ್ಬಿಟ್ನಲ್ಲ. ಅದಕ್ಕೆ ಈಗ ಬೇಡಕ ಸುಮ್ಮನಿರವ, ಬೇಕಾದ್ರೆ ಆಮೇಲೆ ಬೇಕಾದ್ರೆ ತಿಂತೀನಿ ಅಂತ ಅಂದೆ. ಹೋಗೋಣ ಊಟ ಮಾಡೋಣ. ಓ ಬೇಡ ಕಣಪ್ಪ, ನಾನುವೇ ಬಾಯಿ ಕೆಟ್ಟೋದಂಗೆ ಆಗ್ಬಿಟ್ಟಿತ್ತು ಅವತ್ತಿಂದ ಕಣ. ಹೋಗ್ಬಿಟ್ಟು ಮೈಸೂರಲ್ಲಿ ಮಿಲ್ಟ್ರಿ ಹೋಟ್ಲಲ್ಲಿ ಉಣ್ಕೊ ಬಂದೆ, ಹೋಟ್ಲಂತಾನೆ ಹೊಂಟೋದೆ ತಂಗ ನಾಷ್ಟಕ್ಕೆ. ಓಹೋ ನೀನು ಸರಿ ಅದು ಅನ್ಕತ ಹಾಕು, ಮೈಸೂರು ಗಂಟೆ ಹೋದೇನು ಹಂಗಾರೆ? ಕೆಟ್ಟೋದಂಗೆ ಆಗಿತ್ತು, ಇನ್ನೇನು ಮಾಡನೆ ಆಗ್ರಿಂದ ಮಾಡಕ್ಕೂ ಯಾವಾಗ ಬರಕಿಲ್ಲ. ಅವತ್ತು ಹಂಗೂ ಒಂದು ಕೆಜಿ ತಂದು ಉರ್ಕೊಳ್ಳೋದು ಅಂದ್ಬಿಟ್ಟು ಉರ್ದ್ನ ಬಾಯಿಗೆ ಮುಡ್ಕಕ್ಕಾಗಿಲ್ಲ ಕಣೋ. ಏನು ಹೆಂಗೆ ಹೆಂಗೋ ಅದೇ ಆಯಿತು ಮಾಡೋದೇ ಬಿಡ ತಾಗೆ ಅನ್ಕೊಂಡು ತಿನ್ನೂ ಇಲ್ಲ ನಾನು. ಅದೇ ನಮ್ಮ ಮನೆ ಒತ್ತಿ ಅಮ್ಮ ಮುತ್ಕಮದಲ್ಲ ಅಮ್ಮನ ಕೊಟ್ಬಿಟ್ಟೆ, ಚೆನ್ನಾಗಿ ಮಾಡಿ ಅಂದ್ಬಿಟ್ಟು ತಿನ್ಕೊಂಡ್ಲು ಪಾಪ. ಬಾಯಿ ಕೆಟ್ಟದಂಗಾಗಿತ್ತು, ತಿನ್ಕತು. ಸರಿ ಆಯಿತು, ಮೀನು ಸಾರು ತಂದಿದ್ದಾರಂತೆ, ಊಟ ಮಾಡೋಣ ಒಂಚೂರ. ಬೇಡಕ ಸುಮ್ಮನಿರೋ, ಆಮೇಲೆ ಊಟ ಮಾಡ್ತೀನಂತೆ. ಸರಿ ಕಣ ಆಯಿತು, ನಾನು ಒಂಚೂರು ಅಲ್ಲಿ ತಗೊಂಡು ಓಟ್ ಬರಬೇಕು. ಓಟ್ ಬರೋಗು ಅದಕ್ಕೇನಂತೆ, ಓಟ್ ಬರೋಗು. ನಾನುವೇ ನೋಡ್ತಿ ತಿರ್ಗಾಡ್ಕೊಂಡು ಹೋಗ್ತೀನಿ. ಏನಂತ ವಾತಾರಿಂದ ನಿಮ್ಮ ಹೆಸರು ಫೋನ್ ಮಾಡಿ ಮಾಡಿ ಸಾಕಾಯ್ತು. ಹಾಳಾದ ಬಡಿದು ಇದ್ರಾಗ ನಮಗೆ ಅದ್ರ ಬೆಲೆ ಗೊತ್ತಾಗಕ್ಕಿಲ್ಲ. ಏನಾರು ಊರ್ಗೀರ್ಗೆ ಹಿಂಗೆ ಜಗಳಾಡ್ಕೊಂಡು ಹೋದಾಗ ಒಂಥರ ಮನ್ಸಿಗೆ ಭಾಳ ನೋವು ಆಯ್ತದೆ ಕಣೋ. ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ. ಅಯ್ಯೋ ಥೂ, ಏನತ್ತಾಗೆ ನನಗೆ ಭಾಳ ಬೇಜಾರಾಗ್ಬಿಟ್ಟದೆ ಕಣ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನಮಗೆ. ನಿಜವಾಗ್ಲೂ ತಲೆ ಕೆಟ್ಟು ಕೆರಾಡ್ದಂಗೆ ಆಯ್ತದೆ. ಅವಳು ಇದ್ದಾಗೇನೋ ಸುಮ್ಮನೆ ಹಂಗೆ ಆಡ್ತೀವಿ, ಹಿಂಗೆ ಅತ್ತಾಗಿತ್ತಾಗ ಹೋದಾಗ ಒಂಥರ ಮನ್ಸಿಗೆ ಭಾಳ ನೋವಾಯ್ತದೆ. ಮನೆ ಒಳಗೆ ಬಂದರೆ ಒಂದ್ಗಳಿಗೂ ಕೂತ್ಕೊಳ್ಳೋಕೆ ಮನ್ಸು ಬರೋಕ್ಕಿಲ್ಲ, ಓಡೋ ಬಿಡೋಣ ಅನ್ಸ್ತಾ ಇರ್ತದೆ ಕಣೋ. ಹೋಗಿ ಕರ್ಕ ಬಾ, ಈಗೇನು ಹೋಗು, ಏನು ಮಾಡೋಕ್ಕಿಲ್ಲ ಕತೆ. ಏನಂದ್ರೆ ಬೋರ್ ಬೈಕತ್ತಾರಂತೆ, ತಪ್ಪಿರೋದಕ್ಕೆ ಅಲ್ವಾ. ಹೋಗು, ಏನಿಲ್ಲ, ಹೋಗ್ಬಿಟ್ಟು ಮಾತಾಡ್ಕೊಂಡು ಕತೆ ಕರ್ಕ ಬಾ. ಹೋಗ್ಬೇಕು ಅದಕ್ಕೆ ನೋಡೋದ ಇನ್ನೊಂದು 2 ದಿವಸ ಹೋಗ್ಬಿಟ್ಟು ನಾಳೆ ಕೋಸಿ ಕೆಲಸ ಅದೇ, ಸಿಟಿಗೆ ಓಟ್ ಬರಬೇಕು. ಓಟ್ ಬಂದು ನಾಡ್ದೋ ಇಲ್ಲ ಆ ಜನಾರ್ದು ಹೋಗಕ್ಕೆ ಏನಂದ್ರೆ ಒಡ್ಗಿಡ್ತಾರೋ ಅಂತ ಭಯ ಅಷ್ಟೇ. ಇನ್ನು ಕರೆದ್ರೆ ಬಾ ಅಂದ್ರೆ ಬರೋಕಿಲ್ವಲ್ಲ. ಅಯ್ಯೋ ಹೋಗೋಣ, ನಾ ಮನೇಲಿ ಆಗ್ರಣೆ ಕೂತದೆ, ಅದ್ರ ಮಧ್ಯದಲ್ಲಿ ನಾನು ಯಾವ ನ್ಯಾಯಸ್ಥಾನಕ್ಕೆ ಬರೋನಿ. ನೀನು ಹೇಳ್ತೀನಿ, ನಿನ್ನ ಕಂಟ್ರೋಲ್ ಇಟ್ಕೊಳಕ್ಕಾಗಿಲ್ಲ, ನಾನೇನು ಬಂದಿದ್ದು ಹೇಳಕ್ಕೆ ಅಂತಂದ್ರೆ ಆಮೇಲೆ ಎಸದಕ್ಕ ಆಮೇಲಿಂದ ನಾನು ಹೇಳ್ಬಿಟ್ಟು ಇದು ಮಾಡೀನಿ ಅಂತ ಗೊತ್ತು ನಿನಗೆ, ನಾನು ಹೇಳ್ಕೊಟ್ಟಿನಿ ಅಂತ ತಂದು ಹಾಕ್ಬಿಟ್ಟು ತಮಾಷೆ ನೋಡ್ಬಿಟ್ಟು ಇವತ್ತು ದೊಡ್ಡ ಮನ್ಸನಾಗ ಬಂದಿದ್ದೀಯ ಅಂತ ಬಾಯಿ ಬಂದಂಗೆ ಮಾತಾಡಿದ್ರ ಆಮೇಲೆ ಏನೊಂದು ಅನ್ಸ್ಕೊಳ್ಳೋಣ ಅಂದಂಗಿಲ್ಲವ. ನಾನು ಅದನ್ನು ನೋಡ್ಕೊಂಡು ಯಾಕೋ ನನಗೆ ಮನ್ಸು ಬರ್ತಿಲ್ಲ. ಸರಿ ಬಿಡು ಆಯಿತು, ಇನ್ನೇನು ಮಾಡಿ ನೋಡೋದು, ನಾನೇ ಓಟ್ ಬರ್ತೀನಂತೆ. ಮಧ್ಯಾಹ್ನಕ್ಕೆ ಇಟ್ಟು ಮಾಡ್ಬಿಡ್ಲ ಎರಡು ಮುದ್ದೆ ಮೀನು ಸಾರಲ್ಲಿ ಆ ಒಣಗಿ ಕೊಡು.
ಹ್ಞೂ ಸರಿ ಮಾವ, ಆಯಿತು, ಈಗ ಕೊಡ್ತೀನಿ.
ಯಾವ ಬೇಡಕತ್ತು ಹೋಗಪ್ಪ, ಅದೆಷ್ಟು ತಂದಿದ್ದೀವಿ ಏನೋ.
ಇಲ್ಲ, ಜಾಸ್ತಿ ತಂದೀನಿ ಅಂಕಲ್. ನಾವು ಊಟ ಮಾಡಲಿಲ್ಲ, ಸಾಂಬಾರು ಆಯಿತು, ಸಡನ್ನಾಗಿ ತಗೋ ಬಂದೆ.
ಸರಿ ಬಿಡು ಮತ್ತೆ ಹಂಗಾರೆ ಮಾಡು, ಮಧ್ಯಾಹ್ನ ಮಾಡು. ಬರ್ತೀನಿ ಅಪ್ಪಲ್ಲಿ ಸಾಗದ ಮೀನು ಸಾರು ಉಂಡಿ. ಹ್ಞೂ.
ಯಶೋದಂಟಿ ಬಂದಿಲ್ವಾ?
ಇಲ್ಲ ಕಲ, ಅಲ್ಲೇ ಸೇರ್ಕೊಂಬಿಟ್ಟವಳೆ. ಸುಮ್ಮನೆ ಇರತ್ತೆ, ತಲೆ ಕೆಟ್ಟಿ ಕೆರೆಡ್ದಂಗೆ ಆಗ್ಬಿಡ್ತದೆ ಕಣವ ನಮ್ಗಂತುವೆ. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ಆಟ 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 ಅನ್ಕೊಂಡು ಆಟ ಸಾಧಿಸ್ಕೊಂಡು ಕೂತವಳೆ. ಏನು ಮಾಡಿ ಫೋನ್ ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ ಹಾಕವಳೆ.
ನೀವು ಯಾಕಂಗೆ ಹೊಡೆದಿದ್ರಿ? ಮಕ್ಕಳ ಊದೋಗಿತ್ತಂತಲ್ಲ.
ಏನು ಮಾಡ್ಯವ ಹಾಳಾದ ಗಾಚಾರ.
ಸರಿ, ಹೋಗಿ ಮಾತಾಡ್ಕೊಂಡು ಕರ್ಕೊ ಬನ್ನಿ. ಇನ್ನೊಂದ್ಸತಿ ಆ ಥರ ತಪ್ಪು ಮಾಡಬೇಡಿ.
ಸ್ವಲ್ಪ ಬಂದ್ಬಿಡು ಸಾಕು, ಇನ್ಯಾವತ್ತೂ ಹಂಗೆ ಇದು ಮಾಡಕ್ಕಿಲ್ಲ ನಾನು. ಅಣ್ಣ ಸರಿ, ನಾನು ಒಂಚೂರು ಕೆಲಸ ಅದೇ, ಓಟ್ ಬರ್ತೀನಿ. ಹಾಂ, ನನಗೂ ಕೆಲಸ ಕತೆ, ಹೋಗು, ಬರ್ತೀನಿ ಮಧ್ಯಾಹ್ನಕ್ಕೆ. ಹ್ಞೂ ಸರಿ ಅಣ್ಣ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.